ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ನೀವು ನೋಡ್ತಿದ್ದೀರಾ Shri with you YouTube channel. ಬನ್ನಿ, ಏನಪ್ಪ ಇವತ್ತು ವಿಶೇಷ ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ತಮ್ಮನೇಲಿ ನೋಡಿ, ತೌಸಂಡ್ ಸಬ್ಸ್ಕ್ರೈಬರ್ ಆಲ್ರೆಡಿ ರೀಚ್ ಆಗಿದೆ ನಮ್ಮ ಚಾನಲಲ್ಲಿ. Thank you so much. ಇದಕ್ಕೆಲ್ಲ ಯಾರೆಲ್ಲ ಕಾರಣಭೂತರಾಗಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು ಅಂತ ಹೇಳ್ತೇನೆ. ಆ, ಇದಕ್ಕೋಸ್ಕರ ಏನು ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಪಕ್ಕ ಖಂಡಿತವಾಗ್ಲೂ ನೀವು ಯೋಚನೆ ಮಾಡ್ತಿದ್ದೀರಾ ಏನು ಮಾಡ್ಬೋದು ಅಂತ. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಸಹಜ. ಫಸ್ಟ್ ಆಫ್ ಆಲ್ ನಾನು ತೌಸಂಡ್ ಅನ್ನೋದು ದೊಡ್ಡ ವಿಚಾರ ಬೇರೆಯವರಿಗೆ ಆಗಿರಲಿಕ್ಕಿಲ್ಲ, ಬಟ್ ತೌಸಂಡ್ ಅನ್ನೋದು ನನ್ನಂಥವರಿಗೆ ಇದೊಂದು ದೊಡ್ಡ ವಿಚಾರನೇ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಯೂಟ್ಯೂಬ್ ಚಾನಲಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ ಅನ್ನೋದು ಒಂದು ಫೌಂಡೇಶನ್. ಈ ಒಂದು ನನ್ನ ಚಾನಲ್ಗೆ ನೀವೆಲ್ಲರೂ ಸೇರಿ ತೌಸಂಡ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫೌಂಡೇಶನ್ ಆಗಿದ್ದೀರಾ. ನಿಮ್ಮ ಜವಾಬ್ದಾರಿ ಎಷ್ಟಿದೆಯೋ ಅಷ್ಟೇ ನನ್ನ ಜವಾಬ್ದಾರಿ ಕೂಡ ಇದೆ. ಬೆಳೆಸಬೇಕು ಅಂತ ಒಂದು ಮನಸ್ಥಿತಿಯಿಂದ ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಖಂಡಿತವಾಗ್ಲೂ ನಿಮ್ಮ ಆಸೆಯನ್ನು ನಾನು ಈಡೇರಿಸ್ತೇನೆ. ಹಾಗೆ ಈ ಚಾನಲಿಂದ ಒಂದು ಹತ್ತು ಜನರಿಗೆ ಹೆಲ್ಪ್ ಆಗಬೇಕು ಅನ್ನೋದು ಕೂಡ ನನ್ನ ಉದ್ದೇಶ ಆಗಿರುತ್ತೆ. ಬನ್ನಿ, ಇವತ್ತು ಏನು ಮಾಡ್ತೇನೆ ಅಂತ ಅಂದರೆ ಕೇಕ್ ಅಂತೂ ಕಟ್ ಮಾಡಲ್ಲ, ಬಟ್ ಸ್ಪೆಷಲಿಯಾಗಿ ನಾನು ನಂಬಿದಂಥ ಒಂದು ದೇವಸ್ಥಾನಕ್ಕೆ ನಾನು ಹೋಗಬೇಕಂತ ಇದ್ದೇನೆ. ನನ್ನ ಗ್ರಾಮದ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ನಾನು ಹೋಗ್ತಿದ್ದೇನೆ. ಹಾಗೆ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಯಾರೆಲ್ಲ ಮಾಡಿದ್ದೀರಾ, ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ ಇವತ್ತಿಗೆ ಆಗಿದೆ, ಯಾರೆಲ್ಲ ಮಾಡಿದ್ದೀರಾ ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊಳ್ತೇನೆ. ಇವತ್ತು ದೈವಸ್ಥಾನ ಮತ್ತು ದೇವಸ್ಥಾನ ಎರಡು ಕಡೆ ಹೋಗ್ಬೇಕಂತಾನೆ ಇದ್ದೇನೆ. ನನ್ನನ್ನು ಬೆಳೆಸುವಂಥ ಪ್ರಯತ್ನ ನೀವು ಮಾಡ್ತಿದ್ದೀರಾ, thank you. ನಾನು ಚಿರಋಣಿ. ನಾನು ಎಷ್ಟು thank you ಹೇಳಿದರೂ ಸಾಕಾಗಲ್ಲ ನಿಮಗೆ. ನನ್ನ ಯೂಟ್ಯೂಬಿಗೆ ಫೌಂಡೇಶನ್ ಆಗ್ತಿದ್ದೀರಾ ಅಂದರೆ thank you so much. ನಾನು ಎಷ್ಟು thank you ಹೇಳಿದರೂ ಕಡಿಮೆನೆ. ನಿಮಗೆಲ್ಲರೂ ಆ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ತೇನೆ. ಹೀ- ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತೇನೆ. ನಿಮ್ಮ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಳ್ತೇನೆ. Thank you so much. ಬನ್ನಿ, ದೇವಸ್ಥಾನಕ್ಕೆಲ್ಲ ಹೋಗಿ ಬರುವ.
ಮುಂದಿನ ಲೇಟೆಸ್ಟ್ ವೀಡಿಯೋಗೋಸ್ಕರ ಯಾರಾದರೂ ಈ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾವತ್ತು ಎಂಟರ್ಟೈನ್ಗೆ ಮಿಸ್ ಮಾಡಲ್ಲ, ಹಾಗೆ ಇನ್ಫಾರ್ಮೇಷನ್ ವೀಡಿಯೋ ಹಾಕ್ತಾ ಇರ್ತೇನೆ. ಅಲ್ಲಿವರೆಗೆ love you, bye bye, take care.